ಸಿನಿಮಾ ಇನ್ನೂ ಜಾಸ್ತಿ ಆಡಿಯನ್ಸ್ಗೆ ರೀಚ್ ಆಗುತ್ತೆ. So thank you so much. And ನಾನು ಆ್ಯಕ್ಚುಲಿ ಕನ್ನಡ ಕಲ್ತಿರೋದು ಬೆಂಗಳೂರಿಗೆ ಬಂದಮೇಲೆ. ಕನ್ನಡ ಸಿನಿಮಾದಲ್ಲಿ ವರ್ಕ್ ಮಾಡಿ ಸ್ಟಾರ್ಟ್. ನಾನು ಸಿಂಧು ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಿರೋದು. So Sindhu is very strong, very fierce. I think Sindhu ಮೂಲಕ ಫೆಮಿನಿಸಮ್ದು ಒಂದು ಕಾನ್ಸೆಪ್ಟ್ ಪೆಪೆಯಲ್ಲಿ ಇಂಟ್ರೊಡ್ಯೂಸ್ ಆಗುತ್ತೆ. ಆ್ಯಂಡ್ ಯಾವುದೇ ರಿವಲ್ಯೂಷನ್ ಆಗಲಿ, ಅದು ಸ್ಟಾರ್ಟ್ ಮಾಡುವಾಗ ಯೂಶ್ವಲಿ ಫ್ಯಾಮ್ಲಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಸಿಂಧುದು ಜರ್ನಿ ಕೂಡ ಆ ಥರನೇ ಆಗ್ತಾ ಹೋಗುತ್ತೆ. And I think it's one of the most exciting characters that I've played on screen. So thank you to the entire team of Pepe, our writer, director, our producer Sudesh sir, Ram sir and multiple DOPs ಇದ್ದಾರೆ, ಸಮರ್ಥ್ ಅವರು, ಅಭಿಷೇಕ್ ಅವರು, ನವೀನ್ ಅವರು. Thank you so much. And Daksha ಅವರು I think ಇಲ್ಲಿದ್ದಾರೆ. ನನಗೆ ಸೆಟ್ಟಲ್ಲಿ ಡೈಲಾಗ್ಸ್ ಆಗಲಿ, ಫೀಲಿಂಗ್ಸ್, ಇಮೋಷನ್ಸ್ ಅಲ್ಲಿ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನನ್ನ ಚಿಕ್ಕ ಪುಟ್ಟ ಏನೋ ಡೌಟ್ಸ್ ಇದ್ರೂ ತುಂಬ ಪೇಷಂಟ್ಲಿ ಕೇಳ್ತಿದ್ರು. So thank you so much, <laughs> thank you. And wonderful, wonderful set of co actors, Satish sir, ಸಂಧ್ಯಾಕ, Aruna Balaraj ma'am, Medini ಅವರು, ಎಲ್ಲರೂ ಕೂಡ. ನನ್ನ because ನನ್ನ ಲ್ಯಾಂಗ್ವೇಜ್ ಕಟ್ ಆಗುತ್ತೆ, ಅದಕ್ಕೆ ಪ್ಲೀಸ್ ರಿಹರ್ಸಲ್ ಮಾಡಿ ಅಂದಾಗ ಯಾವಾಗಲೂ ಇಲ್ಲ ಅಂತ ಅಂದಿಲ್ಲ. So thank you so much to the entire team of Pepe. Poornachandra sir, thank you. ನಿಮ್ಮ ಮ್ಯೂಸಿಕ್ ಪ್ರೀಸೆಟ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. And Vinay sir also, I think ತುಂಬ ಡಿಫ್ರೆಂಟ್ ಶೇಡಲ್ಲಿ ಆಬ್ವಿಯಸ್ಲಿ ನಿಮಗೆ ಕಾಣ್ಬಿಡ್ತಾರೆ. And sorry, I got very scared suddenly. Yeah, thank you to the entire team of Pepe and KRG Studios ಮತ್ತು PRK Audio. ನಿಮ್ಮ ಬ್ರ್ಯಾಂಡ್ ನೇಮ್ ನಮಗೆ ಟ್ಯಾಗ್ ಆಗೋದ್ರಿಂದ I think ಪೆಪೆಗೆ ಇನ್ನೂ ಜಾಸ್ತಿ ಸ್ಟ್ರೆಂತ್ ಬಂದಿದೆ. So yeah, thank you to the entire team of Pepe, and I hope ನೀವು ಎಲ್ಲರೂ ಕೂಡ ನಮ್ಮ ಸಿನಿಮಾನ ನೋಡೋಕ್ಕೆ ಅಷ್ಟೇ ಎಕ್ಸೈಟೆಡ್ ಆಗಿದ್ದೀರಾ. ಸೊ 30th ಆಗಸ್ಟಿಂದ ಪೆಪೆ ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿ. Thank you.
Thank you so much. ನಿಮಗೂ ಕೂಡ ತುಂಬಾ ಒಳ್ಳೇದಾಗ್ಲಿ ಕಾಜಲ್.